ರಾಮಾಯಣ ಮತ್ತು ಮಹಾಭಾರತ ಈ ಹೆಸರು ಕೇಳಿದ ತಕ್ಷಣ ಮನಸ್ಸಿಗೆ ಬರೋದು ಸಾವಿರಾರು ಪ್ರಶ್ನೆಗಳು. ಇವು ನಡೆದ ಕಥೆಗಳೇ, ಅಂದ್ರೆ ಇತಿಹಾಸವೇ, ಅಥವಾ ಅಮೂಲ್ಯ ಪಾಠಗಳನ್ನು ಹೇಳುವ ಪುರಾಣ ಕಥೆಗಳೇ? ಸರಿ, ಇವತ್ತು ನಾವು ಈ ಶತಮಾನಗಳಷ್ಟು ಹಳೆ ಚರ್ಚೆಯ ಆಳಕ್ಕೆ ಇಳಿದು ಈ ಮಹಾಕಾವ್ಯಗಳ ಕಾಲದ ರಹಸ್ಯವನ್ನು ಒಟ್ಟಿಗೆ ಭೇದಿಸೋಣ ಬನ್ನಿ.
ಹಾಗಾದ್ರೆ ನಮ್ಮ ಮುಂದಿರುವ ಮೂಲಭೂತ ಪ್ರಶ್ನೆ ಏನು? ಈ ಮಹಾಕಾವ್ಯಗಳನ್ನ ನಾವು ಒಂದು ಐತಿಹಾಸಿಕ ದಾಖಲೆಯಾಗಿ ನೋಡ್ಬೇಕಾ ಅಥವಾ ಕಾಲ ದೇಶಗಳನ್ನು ಮೀರಿದ ನೈತಿಕ ಪಾಠಗಳನ್ನ ಹೇಳೋ ಕಥೆಗಳಾಗಿ ಪರಿಗಣಿಸ್ಬೇಕಾ? ಇದೇ ಪ್ರಶ್ನೆಯ ಸುತ್ತ ಇವತ್ತಿನ ನಮ್ಮ ವಿಶ್ಲೇಷಣೆ ಇರುತ್ತೆ. ಸರಿ, ಇವತ್ ನಾವು ಯಾವೆಲ್ಲ ವಿಷಯಗಳನ್ನ ಚರ್ಚೆ ಮಾಡ್ತೀವಿ ಅಂತ ನೋಡೋಣ. ಮೊದಲು ಇತಿಹಾಸ ಅಂದ್ರೆ ಏನು ಮತ್ತು ಹೀಗಿತ್ತು ಅಂತ ಹೇಳೋ ಪ್ರಕಾರ ಅಂದ್ರೆ ಏನು ಅಂತ ನೋಡ್ತೀವಿ. ಆಮೇಲೆ ಸಾಂಪ್ರದಾಯಿಕ ಮತ್ತು ವಿದ್ವಾಂಸರ ಕಾಲರೇಖೆಗಳನ್ನ ನೋಡೋಣ. ನಂತರ ಈ ಕಾಲನಿರ್ಣಯದ ಚರ್ಚೆಯನ್ನ ವಿಶ್ಲೇಷಿಸಿ ಕೊನೆಗೆ ಈ ದಿನಾಂಕಗಳು ನಮ್ಗೆಲ್ಲ ಯಾಕಿಷ್ಟೊಂದು ಮುಖ್ಯ ಆಗ್ತವೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋಣ.
ದಿನಾಂಕಗಳ ಬಗ್ಗೆ ಮಾತಾಡೋ ಮುಂಚೆ ನಾವು ಒಂದು ಹೆಜ್ಜೆ ಹಿಂದೆ ಹೋಗಿ ಒಂದು ಮುಖ್ಯವಾದ ವಿಷಯವನ್ನ ಅರ್ಥ ಮಾಡ್ಕೊಳ್ಬೇಕು. ಈ ಮಹಾಕಾವ್ಯಗಳು ಯಾವ ಪ್ರಕಾರಕ್ಕೆ ಸೇರಿದ ಗ್ರಂಥಗಳು? ಇವುಗಳನ್ನ ನಾವು ಇವತ್ತು ಬರೆಯೋ ಇತಿಹಾಸ ಪುಸ್ತಕಗಳ ತರಹ ನೋಡಬಹುದಾ, ಅಥವಾ ಇವುಗಳ ಉದ್ದೇಶವೇ ಬೇರೆನಾ?
ಸಂಸ್ಕೃತದಲ್ಲಿ ಇತಿಹಾಸ ಅಂದ್ರೆ ಅಕ್ಷರಶಃ ಹೀಗಿತ್ತು ಅಂತ ಅರ್ಥ. ಅಂದ್ರೆ ಹೀಗೆ ನಡೆಯಿತು. ಇದು ಕೇವಲ ಅಂಕಿಅಂಶಗಳ, ದಿನಾಂಕಗಳ ಒಣಪಟ್ಟಿಯಲ್ಲ, ಬದಲಿಗೆ ಕವಿತೆಗಳು, ದೃಷ್ಟಾಂತ ಕಥೆಗಳ ಮೂಲಕ ಚರಿತ್ರೆಯನ್ನ ಹೇಳೋ ಒಂದು ವಿಧಾನ. ಇಲ್ಲಿ ಏನು ನಡೀತು ಅನ್ನೋ ನಿಖರತೆಗಿಂತ ಅದರಿಂದ ಕಲಿಬೇಕಾದ ನೈತಿಕ ಪಾಠಕ್ಕೆ ಹೆಚ್ಚು ಪ್ರಾಮುಖ್ಯತೆ ಕೊಡ್ಲಾಗುತ್ತೆ.
ನೋಡಿ, ಈ ಮಾತು ಸಾಂಪ್ರದಾಯಿಕ ದೃಷ್ಟಿಕೋನದ ಸಾರಾಂಶವನ್ನೇ ಹಿಡಿದಿಟ್ಟಿದೆ. ಅಂದ್ರೆ ಯಾವಾಗ, ಎಲ್ಲಿ, ಏನಾಯಿತು ಅನ್ನೋದಕ್ಕಿಂತ ನಾವು ಅದರಿಂದ ಏನ್ ಕಲಿಬೇಕು ಅನ್ನೋದು ಮುಖ್ಯವಾಗುತ್ತೆ. ಇದೇ ಇತಿಹಾಸ ಮತ್ತು ಇತಿಹಾಸದ ನಡುವೆ ಇರೋ ದೊಡ್ಡ ವ್ಯತ್ಯಾಸ.
ಸರಿ, ಹಾಗಾದ್ರೆ ಸಾಂಪ್ರದಾಯಿಕ ದೃಷ್ಟಿಕೋನದ ಪ್ರಕಾರ ಈ ಘಟನೆಗಳು ನಡೆದಿದ್ದು ಯಾವಾಗ? ಇದು ಸಮಯವನ್ನು ಹೇಗೆ ಅಳೆಯುತ್ತೆ? ಇದರ ಆಧಾರವೇ ಯುಗಚಕ್ರ ಅಂತ ಕರೆಯಲ್ಪಡುವ ಸಮಯದ ಬಗ್ಗೆ ಇರುವ ಒಂದು ಬೃಹತ್ ಆವರ್ತಕ ಕಲ್ಪನೆ. ಈ ಯುಗಚಕ್ರದ ಪ್ರಕಾರ ಸಮಯ ಅನ್ನೋದು ಒಂದು ಸರಳ ರೇಖೆ ಅಲ್ಲ, ಬದಲಿಗೆ ಒಂದು ವೃತ್ತ. ಸತ್ಯ, ತ್ರೇತ, ದ್ವಾಪರ ಮತ್ತು ಕಲಿ ಅಂತ 4 ಯುಗಗಳು. ಈ ಒಂದು ಪೂರ್ಣ ಚಕ್ರ ಅಂದ್ರೆ ಬರೋಬ್ಬರಿ 43,20,000 ವರ್ಷಗಳು. ನಾವು ದಿನನಿತ್ಯ ಯೋಚನೆ ಮಾಡೋ ಸಮಯದ ಕಲ್ಪನೆಗಿಂತ ಇದು ಎಷ್ಟೊಂದು ವಿಶಾಲವಾದದ್ದು ಅಲ್ವಾ?
ಈ ಇಡೀ ಸಾಂಪ್ರದಾಯಿಕ ಕಾಲಗಣನೆಯಲ್ಲಿ ಈ ದಿನಾಂಕ ಒಂದು ಆಧಾರ ಸ್ತಂಭದ ಹಾಗೆ. ಕ್ರಿಸ್ತಪೂರ್ವ 3102 ಫೆಬ್ರವರಿ 17 ಅಥವಾ 18, ಇದೇ ನಾವೀಗಿರುವ ಕಲಿಯುಗದ ಆರಂಭ ಅಂತ ನಂಬಲಾಗುತ್ತೆ. ಹಾಗಾಗಿ ಬೇರೆಲ್ಲ ಘಟನೆಗಳನ್ನು ಈ ದಿನಾಂಕಕ್ಕೆ ಸಂಬಂಧಿಸಿಯೇ ಲೆಕ್ಕ ಹಾಕಲಾಗತ್ತೆ.
ಈ ಕಾಲರೇಖೆಯನ್ನ ನೋಡಿದ್ರೆ ಸಾಂಪ್ರದಾಯಿಕ ದೃಷ್ಟಿಕೋನವು ಈ ಮಹಾಕಾವ್ಯದ ಘಟನೆಗಳನ್ನ ಸಾವಿರಾರು ವರ್ಷಗಳ ಹಿಂದೆ ಹೇಗೆ ಇರಿಸುತ್ತೆ ಅಂತ ಗೊತ್ತಾಗುತ್ತೆ. ಆದ್ರೆ ಇಲ್ಲೊಂದು ಗಮನಿಸಬೇಕಾದ ಅಂಶ ಅಂದ್ರೆ, ಈ ದಿನಾಂಕಗಳ ಬಗ್ಗೆ ಪುರಾಣಗಳಲ್ಲೇ ಬೇರೆ ಬೇರೆ ವ್ಯಾಖ್ಯಾನಗಳೂ ಇವೆ. ಹಾಗಾಗಿ ಒಂದಷ್ಟು ಭಿನ್ನಾಭಿಪ್ರಾಯಗಳು ಇದ್ದೇ ಇವೆ.
ಸರಿ, ಈಗ ನಾಣ್ಯದ ಇನ್ನೊಂದು ಮುಖವನ್ನು ನೋಡೋಣ. ಆಧುನಿಕ ವಿದ್ವಾಂಸರು, ಇತಿಹಾಸಕಾರರು ಈ ವಿಷಯವನ್ನು ಹೇಗೆ ನೋಡುತ್ತಾರೆ? ಅವರ ವಿಧಾನಗಳೇನು? ಅವರ ತೀರ್ಮಾನಗಳೇನು?
ವಿದ್ವಾಂಸರು ಬಳಸುವ ವಿಧಾನಗಳು ಸಂಪೂರ್ಣವಾಗಿ ಬೇರೆ. ಅವರು ಖಗೋಳಶಾಸ್ತ್ರ ಅಥವಾ ವಂಶಾವಳಿಗಳನ್ನು ನೋಡೋದಿಲ್ಲ. ಬದಲಿಗೆ ಅವರು ಭಾಷೆಯ ವಿಕಾಸ, ಅಂದ್ರೆ ಕಾಲಾನಂತರದಲ್ಲಿ ಸಂಸ್ಕೃತ ಭಾಷೆ ಹೇಗೆ ಬದಲಾಯಿತು ಅಂತ ನೋಡ್ತಾರೆ. ಪುರಾತತ್ವ ಉತ್ಖನನಗಳಲ್ಲಿ ಸಿಕ್ಕ ವಸ್ತುಗಳನ್ನು ಪರಿಶೀಲಿಸ್ತಾರೆ ಮತ್ತು ಈ ಗ್ರಂಥಗಳನ್ನು ಒಂದೇ ಬಾರಿಗೆ ಬರೆದಿದ್ದಲ್ಲ, ಬದಲಿಗೆ ಶತಮಾನಗಳ ಕಾಲ ಹಲವು ಲೇಖಕರು ಸೇರಿ ಬರೆದ ಪದರ ಪದರಗಳ ಸಂಕಲನ ಅಂತ ಗುರುತಿಸ್ತಾರೆ.
ಇಲ್ಲಿ ಒಂದು ಅತ್ಯಂತ ಪ್ರಮುಖವಾದ ವ್ಯತ್ಯಾಸವನ್ನು ನಾವು ಗಮನಿಸಬೇಕು. ವಿದ್ವಾಂಸರು ಹೇಳ್ತಿರುವುದು ಆ ಘಟನೆಗಳು ನಡೆದ ಕಾಲವನ್ನಲ್ಲ, ಬದಲಿಗೆ ಆ ಗ್ರಂಥಗಳನ್ನು ಬರೆದ ಅಥವಾ ಸಂಕಲಿಸಿದ ಕಾಲವನ್ನು. ಅವರ ಪ್ರಕಾರ ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು ಅದಕ್ಕಿಂತಲೂ ಹಳೆಯದಾಗಿರಬಹುದು. ಆದರೆ ಅವುಗಳಿಗೆ ಗ್ರಂಥರೂಪ ಸಿಕ್ಕಿದ್ದು ಕ್ರಿಸ್ತಪೂರ್ವ 7ನೇ ಶತಮಾನದಿಂದ ಕ್ರಿಸ್ತಶಕ 4ನೇ ಶತಮಾನದ ನಡುವೆ.
ಹಾಗಾದ್ರೆ ನಮ್ಮುಂದೆ ಈಗ ಎರಡು ಸಂಪೂರ್ಣ ಭಿನ್ನವಾದ ಕಾಲರೇಖೆಗಳಿವೆ. ಒಂದು ಸಾವಿರಾರು ವರ್ಷಗಳ ಹಿಂದಕ್ಕೆ ಹೋಗುತ್ತೆ, ಇನ್ನೊಂದು ಅಷ್ಟು ಹಿಂದೆ ಹೋಗಲ್ಲ. ಇವೆರಡು ಒಂದಕ್ಕೊಂದು ಹೇಗೆ ಸಂಘರ್ಷಕ್ಕೆ ಬರ್ತವೆ? ಈ ಚರ್ಚೆಯ ಮೂಲ ಯಾವ್ದು? ನೋಡೋಣ ಬನ್ನಿ.
ಒಂದು ಕಡೆ ರಾಜಮನೆತನಗಳ ವಂಶಾವಳಿ ಮತ್ತು ಖಗೋಳದ ಲೆಕ್ಕಾಚಾರಗಳ ಮೇಲೆ ನಿಂತಿರುವ ಪೌರಾಣಿಕ ದೃಷ್ಟಿಕೋನ. ಇನ್ನೊಂದು ಕಡೆ ಭಾಷೆ, ಸಾಹಿತ್ಯ ಮತ್ತು ಪುರಾತತ್ವದಂತಹ ಭೌತಿಕ ಸಾಕ್ಷ್ಯಗಳ ಮೇಲೆ ನಿಂತಿರುವ ವಿದ್ವತ್ಪೂರ್ಣ ದೃಷ್ಟಿಕೋನ. ಇವೆರಡೂ ಒಂದೇ ವಿಷಯವನ್ನು ನೋಡ್ತಿದ್ರೂ ಅವುಗಳ ತೀರ್ಮಾನಗಳು ಬೇರೆ ಬೇರೆ. ಇದು ಎರಡು ಬೇರೆ ಬೇರೆ ಜಗತ್ತುಗಳ ಸಂಘರ್ಷದ ಹಾಗೆ.
ಹಾಗಾದ್ರೆ ಕುರುಕ್ಷೇತ್ರ ಯುದ್ಧದ ಬಗ್ಗೆ ವಿದ್ವಾಂಸರ ಅಭಿಪ್ರಾಯ ಏನು? ಅದು ನಿಜವಾಗಿಯೂ ಅಷ್ಟು ದೊಡ್ಡ ಮಟ್ಟದಲ್ಲಿ ನಡೆದಿತ್ತಾ? ಹೆಚ್ಚಿನ ವಿದ್ವಾಂಸರು ಒಪ್ಪುವುದೇ ಏನೆಂದ್ರೆ, ಬಹುಶಃ ಇದರ ಮೂಲದಲ್ಲಿ ಒಂದು ಸಣ್ಣ ಸ್ಥಳೀಯ ಸಂಘರ್ಷ ಇರಬಹುದು. ಕಾಲಕ್ರಮೇಣ ಕವಿಗಳು ಮತ್ತು ಹಾಡುಗಾರರು ಅದಕ್ಕೆ ಬಣ್ಣ ಕಟ್ಟಿ ಒಂದು ಬೃಹತ್ ಮಹಾಕಾವ್ಯದ ಯುದ್ಧವಾಗಿ ಬೆಳೆಸಿರಬಹುದು.
ಯುದ್ಧದ ಕಾಲವನ್ನು ನಿರ್ಧರಿಸುವುದು ಎಷ್ಟು ಜಟಿಲವಾದದ್ದು ಅನ್ನೋದಕ್ಕೆ ಈ ಪಟ್ಟಿಯೇ ಸಾಕ್ಷಿ. ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಪ್ರತಿಯೊಬ್ಬ ಸಂಶೋಧಕರು ತಮ್ಮದೇ ಆದ ವಿಧಾನ ಬಳಸಿ ಬೇರೆ ಬೇರೆ ದಿನಾಂಕಗಳನ್ನು ಪ್ರಸ್ತಾಪಿಸಿದ್ದಾರೆ. ಕೆಲವರು ಕ್ರಿಸ್ತಪೂರ್ವ 3000ದ ಹಿಂದೆ ಹೋದ್ರೆ, ಇನ್ನು ಕೆಲವರು ಕ್ರಿಸ್ತಪೂರ್ವ 1000ದ ಹತ್ತಿರ ನಿಲ್ಲುತ್ತಾರೆ. ಅಂದ್ರೆ ಈ ವಿಷಯದಲ್ಲಿ ಒಂದು ಒಮ್ಮತ ಅನ್ನೋದೇ ಇಲ್ಲ.
ಸರಿ, ಇಷ್ಟೆಲ್ಲ ಚರ್ಚೆ ಯಾಕೆ? ಈ ದಿನಾಂಕಗಳು ಯಾಕೆ ಇಷ್ಟೊಂದು ಮುಖ್ಯ ಆಗ್ತವೆ? ಯಾಕಂದ್ರೆ ಇದು ಕೇವಲ ಒಂದು ಶೈಕ್ಷಣಿಕ ಚರ್ಚೆಯಾಗಿ ಉಳಿದಿಲ್ಲ. ಇದು ನಮ್ಮ ಅಸ್ಮಿತೆ, ನಮ್ಮ ಇತಿಹಾಸ ಮತ್ತು ನಮ್ಮ ಕಥೆಯ ಭಾಗವಾಗಿದೆ. ನಾವು ಯಾರು, ನಾವು ಎಲ್ಲಿಂದ ಬಂದಿದ್ದೇವೆ ಎಂಬ ದೊಡ್ಡ ಪ್ರಶ್ನೆಗಳಿಗೆ ಇದು ಸಂಬಂಧಿಸಿದೆ.
ಈ ದಿನಾಂಕಗಳ ಚರ್ಚೆಯು ಸ್ಥಳೀಯ ಆರ್ಯವಾದ ಅನ್ನೋ ಒಂದು ಸಿದ್ಧಾಂತದ ಜೊತೆ ನಿಕಟವಾಗಿ ಬೆಸೆದುಕೊಂಡಿದೆ. ಈ ಸಿದ್ಧಾಂತದ ಪ್ರಕಾರ ಇಂಡೋ ಆರ್ಯನ್ ಜನರು ಭಾರತದ ಮೂಲ ನಿವಾಸಿಗಳು. ಅವರು ಎಲ್ಲಿಂದಲೂ ವಲಸೆ ಬಂದವರಲ್ಲ. ಈ ವಾದವನ್ನು ಸಮರ್ಥಿಸಲು ಭಾರತೀಯ ನಾಗರಿಕತೆಯು ಸಾವಿರಾರು ವರ್ಷಗಳಿಂದ, ಅಂದರೆ 8,000ದಿಂದ 10,000 ವರ್ಷಗಳಿಂದ ಅಡೆತಡೆಯಿಲ್ಲದೆ ಮುಂದುವರೆದಿದೆ ಎಂದು ಹೇಳಲು ಪೌರಾಣಿಕ ಕಾಲಾನುಕ್ರಮವನ್ನು ಬಳಸಲಾಗುತ್ತೆ.
ಈ ಸಿದ್ಧಾಂತದ ಪ್ರಮುಖ ಪ್ರತಿಪಾದಕರಾದ ಸುಭಾಷ್ ಕಾಕವರ ಈ ಮಾತು ಅದರ ವಾದದ ಸಾರಾಂಶವನ್ನೇ ಕೊಡುತ್ತೆ. ಅಂದರೆ ಭಾರತದ ಇತಿಹಾಸವನ್ನು ಸಿಂಧೂ ಸರಸ್ವತಿ ನಾಗರಿಕತೆಯ ಕಾಲಕ್ಕೆ, ಅಂದರೆ ಸುಮಾರು 8,000 ವರ್ಷಗಳ ಹಿಂದಕ್ಕೆ ಕೊಂಡೊಯ್ಯುವ ಪ್ರಯತ್ನವಿದು.
ಹಾಗಾದ್ರೆ ಈ ಸಿದ್ಧಾಂತದ ಬಗ್ಗೆ ಮುಖ್ಯವಾಹಿನಿಯ ವಿದ್ವಾಂಸರ ನಿಲುವೇನು? ಇಲ್ಲಿ ಗಮನಿಸಬೇಕಾದ ಪ್ರಮುಖ ಅಂಶವೆಂದರೆ, ಸ್ಥಳೀಯ ಆರ್ಯವಾದ ಸಿದ್ಧಾಂತವು ಇಂದು ಹೆಚ್ಚಿನ ಇತಿಹಾಸಕಾರರು ಒಪ್ಪಿಕೊಂಡಿರುವ ಇಂಡೋ ಆರ್ಯನ್ ವಲಸೆ ಸಿದ್ಧಾಂತದೊಂದಿಗೆ ನೇರ ಸಂಘರ್ಷದಲ್ಲಿದೆ. ಹಾಗಾಗಿ ಈ ಸಿದ್ಧಾಂತಕ್ಕೆ ಮುಖ್ಯವಾಹಿನಿಯ ಪಾಂಡಿತ್ಯದಲ್ಲಿ ಬೆಂಬಲ ಸಿಗುವುದಿಲ್ಲ.
ಹಾಗಾದ್ರೆ ಇಷ್ಟೆಲ್ಲ ಚರ್ಚೆಯ ನಂತರ ನಾವು ಎಲ್ಲಿಗೆ ಬಂದು ನಿಲ್ತೀವೆ? ಬಹುಶಃ ನಾವು ಕೇಳಬೇಕಾದ ನಿಜವಾದ ಪ್ರಶ್ನೆ ಈ ಕಥೆಗಳು ಅಕ್ಷರಶಃ ಸತ್ಯವೇ ಎಂಬುದಲ್ಲ. ಬದಲಿಗೆ ಕೇವಲ ಇತಿಹಾಸವಾಗಿರಲು ಬರೆಯದ ಈ ಕಥೆಗಳಿಂದ ನಾವು ಇತಿಹಾಸವನ್ನು ಹೇಗೆ ಅರ್ಥ ಮಾಡಿಕೊಳ್ಬಹುದು ಮತ್ತು ಇವು ನಮಗೆ ಏನನ್ನು ಕಲಿಸುತ್ತವೆ ಎಂಬುದಾಗಿರಬಹುದು. ಯಾಕಂದ್ರೆ ಈ ಮಹಾಕಾವ್ಯಗಳ ನಿಜವಾದ ಮೌಲ್ಯ ಇರೋದು ಅವುಗಳ ಐತಿಹಾಸಿಕ ನಿಖರತೆಯಲ್ಲಲ್ಲ, ಬದಲಿಗೆ ಅವುಗಳಲ್ಲಿರುವ ಕಾಲಾತೀತ ಜ್ಞಾನ ಮತ್ತು ಮೌಲ್ಯಗಳಲ್ಲಿ.